ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ಜುಲೈ ಒಂದನೇ ತಾರೀಕಿನಿಂದ ಇಡೀ ದೇಶದಲ್ಲಿ ಕಟ್ಟುನಿಟ್ಟಾದ ಕಾನೂನು ಜಾರಿಯಾಗ್ತಾ ಇದೆ. ಬ್ರಿಟಿಷರ ಕಾಲದ ಕಾನೂನಿಗೆ ಈಗ ತಿಲಾಂಜಲಿ ಹಾಡಲಾಗಿದೆ. ಮತ್ತೊಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ದೇಶದಲ್ಲಿ ಯಾವುದೇ ರೀತಿಯಾದಂತಹ ಅಪರಾಧ ಚಟುವಟಿಕೆಗಳು ನಡೆಯದಂತೆ ಕಟ್ಟೆಚ್ಚರವನ್ನ ವಹಿಸುವಂತಹ ನಿಟ್ಟಿನಲ್ಲಿ ಸ್ಟ್ರಿಕ್ಟ್ ಕಾನೂನನ್ನ ಜಾರಿಗೊಳಿಸಿದ್ದಾರೆ. ಇನ್ಮುಂದೆ ಕಾನೂನು ಉಲ್ಲಂಘಿಸಿದ್ರೆ ಪೊಲೀಸ್ ಠಾಣೆ ಲಿಮಿಟ್ಸ್ಗೆ ತಕ್ಕಂತೆ ದೂರು ನೀಡುವಂತಿಲ್ಲ. ಬದಲಾಗಿ ಎಲ್ಲಿ ಬೇಕಾದ್ರೂ ನೀವು ದೂರನ್ನ ಕೊಡಬಹುದು. ಘಟನಾ ಸ್ಥಳಕ್ಕೆ ದೂರಿನ ಬಗ್ಗೆ ಮಾಹಿತಿ ನೀಡಿ ತನಿಖೆ ಮುಂದುವರೆಸಲು ಅವಕಾಶವನ್ನ ನೀಡಲಾಗಿದೆ. ಘೋರ ಅಪರಾಧ, ದೇಶಕ್ಕೆ ದ್ರೋಹ, ಡ್ರಗ್ಸ್ ಆರೋಪಿಯಾದ್ರೆ ನಿಮ್ಮನ್ನ ಇಷ್ಟು ದಿನ ಬೇಡಿ ಹಾಕಿ ಕರೆತರಲಾಗುತ್ತಿರಲಿಲ್ಲ. ಆದ್ರೆ ಇನ್ನು ಮುಂದೆ ಕೈಗೆ ಕೋಳ ಹಾಕೋದು ಕಡ್ಡಾಯ. ಆರೋಪಿ ದೈಹಿಕವಾಗಿ ಹಾಜರಾಗದಿದ್ರು ಇನ್ಮುಂದೆ ಕೇಸ್ ನಡೆದು ತಪ್ಪಿಗೆ ಶಿಕ್ಷೆ ನೀಡಲಾಗುತ್ತೆ. ಅಪರಾಧಿ ಸಿಕ್ಕ ಮೇಲೆ ಶಿಕ್ಷೆ ಜಾರಿಯಾಗಲಿದೆ. ನಿದರ್ಶನಗಳು ನೀರವ್ ಮೋದಿ, ವಿಜಯ್ ಮಲ್ಯ ಕೇಸ್ಗಳು. ಇಬ್ರು ಬೇರೆ ದೇಶದಲ್ಲೇ ಇದ್ರು ಕೇಸ್ ನಡೆದೇ ನಡೆಯುತ್ತೆ. ದಯಾಮರಣ ನಿಯಮ ಬದಲಾಗಿದೆ. ಇನ್ಮುಂದೆ ರಾಷ್ಟ್ರಪತಿ ಮನವಿ ನೀಡುವ ಮುನ್ನ ಜೈಲಧಿಕಾರಿಗಳಿಗೆ ಖೈದಿಗಳಾಗಿದ್ರೆ ಮಾಹಿತಿ ನೀಡಿರಬೇಕು. ಗ್ಯಾಂಗ್ ರೇಪ್ನಲ್ಲಿ ಭಾಗಿಯಾಗಿದ್ರೆ ತಪ್ಪದೇ ಜೀವಾವಧಿ ಕಾರಾಗೃಹವಾಸ ಅನುಭವಿಸಲೇಬೇಕು. ದೇಶದ್ರೋಹಿ ಮಹಿಳೆಯರ ರೇಪ್ ಮಾಡಿದ್ರೆ ನೇಣಿಗೆ ಹಾಕಲಾಗುತ್ತೆ, ಹುಷಾರ್. ಇನ್ಮುಂದೆ ನಾವು ಭಾರತ ರಾಷ್ಟ್ರವನ್ನ ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತವನ್ನ ಇಸ್ಲಾಮಿಕ್ ರಾಷ್ಟ್ರ ಮಾಡ್ತೀವಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದಂತಹ ಒಂದಷ್ಟು ಕಟ್ಟರ್ವಾದಿ ಸಂಘಟನೆಗಳಿಗೂ ಕಟ್ಟೆಚ್ಚರ ಸಿಗ್ತಾ ಇದೆ. ಎಷ್ಟು ದಿನ ನೀವು ಮಾಡ್ತಾ ಇದ್ದ ಅಪರಾಧಗಳಿಗೆ ಸಾಮಾನ್ಯವಾದ ಶಿಕ್ಷೆ ಇರ್ತಾ ಇತ್ತು. ಜುಲೈ ಒಂದರಿಂದ ಇನ್ಮೇಲೆ ಕಠಿಣಾತಿ ಕಠಿಣ ಶಿಕ್ಷೆ ಆಗುವಂತಹ ಕಾನೂನು ಜಾರಿ ಆಗ್ತಾ ಇದೆ. ಹೀಗಾಗಿ ಎಲ್ಲರೂ ಕೂಡ ಅಪರಾಧ ಮಾಡೋದಕ್ಕೂ ಮುಂಚೆ ನೂರು ಬಾರಿ ಯೋಚಿಸಬೇಕಾದಂತಹ ಸ್ಥಿತಿಯನ್ನ ಮೋದಿಜಿ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ದೇಶದಲ್ಲಿ ಯಾವುದೇ ರೀತಿಯಾದಂತಹ ಅಪರಾಧ ಕೃತ್ಯಗಳು ನಡಿಬಾರದು ಅನ್ನೋ ಉದ್ದೇಶದಿಂದ ನಮೋ ಈ ಅಸ್ತ್ರವನ್ನ ಬಳಸ್ತಾ ಇದ್ದಾರೆ. ದೇಶಾದ್ಯಂತ ಹೊಸ ಕ್ರಿಮಿನಲ್ ಕಾನೂನು ಜುಲೈ ಒಂದರಿಂದ ಜಾರಿಯಾಗ್ತಾ ಇದೆ. ಈ ಮೂಲಕ ಯಾವುದೇ ರೀತಿಯ ಅಪರಾಧಗಳು ದೇಶದಲ್ಲಿ ನಡೆಯೋದಿಲ್ಲ. ಹೊಸ ಕಾನೂನುಗಳ ಅಡಿಯಲ್ಲಿ ಸಂತ್ರಸ್ತರು ಎಫ್ಐಆರ್ನ ಉಚಿತ ನಕಲನ್ನ ಸ್ವೀಕರಿಸ್ತಾರೆ. ಕಾನೂನು ಪ್ರಕ್ರಿಯೆಯಲ್ಲಿ ಅವರ ಭಾಗವಹಿಸುವಿಕೆಯನ್ನ ಖಾತ್ರಪಡಿಸಿಕೊಳ್ಳುತ್ತಾರೆ. ಕಾನೂನಿನ ಆಸಕ್ತಿದಾಯಕ ಸೇರ್ಪಡೆ ಅಂದ್ರೆ ಬಂಧನದ ಸಂದರ್ಭದಲ್ಲಿ ವ್ಯಕ್ತಿ ತನ್ನ ಆಯ್ಕೆಯ ವ್ಯಕ್ತಿಗೆ ತನ್ನ ಪರಿಸ್ಥಿತಿಯ ಬಗ್ಗೆ ತಿಳಿಸುವ ಹಕ್ಕನ್ನ ಹೊಂದಿರ್ತಾನೆ. ಇದು ಬಂಧಿತ ವ್ಯಕ್ತಿಗೆ ತಕ್ಷಣದ ಬೆಂಬಲ ಮತ್ತು ಸಹಾಯವನ್ನು ಕೂಡ ಖಚಿತಪಡಿಸುತ್ತೆ. ಇದಲ್ಲದೆ ಬಂಧನದ ವಿವರಗಳನ್ನ ಈಗ ಪೊಲೀಸ್ ಠಾಣೆಗಳು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಮುಖವಾಗಿ ಪ್ರದರ್ಶಿಸಲಾಗುತ್ತೆ. ಬಂಧಿತ ವ್ಯಕ್ತಿಯ ಕುಟುಂಬಗಳು ಮತ್ತು ಸ್ನೇಹಿತರಿಗೆ ಪ್ರಮುಖ ಮಾಹಿತಿಯನ್ನ ಸುಲಭವಾಗಿ ತಿಳಿಸಲು ಅವಕಾಶ ಇದೆ. ಪ್ರಕರಣ ಮತ್ತು ತನಿಖೆಯನ್ನ ಬಲಪಡಿಸುವುದಕ್ಕೆ ಫಾರೆನ್ಸಿಕ್ ತಜ್ಞರು ಗಂಭೀರ ಅಪರಾಧಗಳ ಅಪರಾಧ ಸ್ಥಳಗಳಿಗೆ ಭೇಟಿ ನೀಡುವುದು ಮತ್ತು ಸಾಕ್ಷ್ಯಗಳನ್ನ ಸಂಗ್ರಹಿಸುವುದು ಕಡ್ಡಾಯವಾಗಿರುತ್ತೆ. ಹೆಚ್ಚುವರಿಯಾಗಿ ಸಾಕ್ಷ್ಯವನ್ನ ವಿರೂಪಗೊಳಿಸೋದನ್ನ ತಡೆಯಲು ಅಪರಾಧದ ಸ್ಥಳಗಳಲ್ಲಿ ಸಾಕ್ಷ್ಯ ಸಂಗ್ರಹದ ಪ್ರಕ್ರಿಯೆಯನ್ನ ಕಡ್ಡಾಯವಾಗಿ ವಿಡಿಯೋಗ್ರಾಫ್ ಮಾಡಲಾಗುತ್ತೆ. ದ್ವಂದ್ವ ವಿಧಾನವು ತನಿಖೆಯ ಗುಣಮಟ್ಟ ಮತ್ತು ವಿಶ್ವಾಸಾರ್ಹತೆಯನ್ನ ಗಮನಾರ್ಹವಾಗಿ ಹೆಚ್ಚಿಸುತ್ತೆ ಮತ್ತು ನ್ಯಾಯದ ನ್ಯಾಯಯುತ ಆಡಳಿತಕ್ಕೆ ಕೊಡುಗೆ ನೀಡುತ್ತೆ ಅಂತ ಮೂಲಗಳು ಹೇಳ್ತಾ ಇದೆ. ಹೊಸ ಕಾನೂನುಗಳು ಮಹಿಳೆಯರು ಮತ್ತು ಮಕ್ಕಳ ವಿರುದ್ಧದ ಅಪರಾಧಗಳ ತನಿಖೆಗೆ ಆದ್ಯತೆ ನೀಡಿದ್ದು, ಮಾಹಿತಿಯನ್ನ ದಾಖಲಿಸಿದ ಎರಡು ತಿಂಗಳ ಒಳಗೆ ಸಮಯೋಚಿತವಾಗಿ ಪೂರ್ಣಗೊಳಿಸುವುದನ್ನ ಖಚಿತಪಡಿಸುತ್ತೆ. ಹೊಸ ಕಾನೂನಿನ ಅಡಿಯಲ್ಲಿ ಬಲಿಪಶುಗಳು ತಮ್ಮ ಪ್ರಕರಣದ ಪ್ರಗತಿಯನ್ನ ತೊಂಬತ್ತು ದಿನಗಳಲ್ಲಿ ನಿಯಮಿತವಾಗಿ ನವೀಕರಿಸಲು ಅರ್ಹರಾಗಿರುತ್ತಾರೆ. ಸಾಕ್ಷಿಗಳ ಸುರಕ್ಷತೆ ಮತ್ತು ಸಹಕಾರವನ್ನ ಖಚಿತಪಡಿಸಿಕೊಳ್ಳಲು ಕಾನೂನು ಪ್ರಕ್ರಿಯೆಗಳ ವಿಶ್ವಾಸಾರ್ಹತೆ ಮತ್ತು ಪರಿಣಾಮಕಾರಿತ್ವವನ್ನ ಹೆಚ್ಚಿಸುವುದಕ್ಕೆ ಸಾಕ್ಷಿ ಸಂರಕ್ಷಣಾ ಯೋಜನೆಯನ್ನ ಜಾರಿಗೆ ತರಲು ಹೊಸ ಕಾನೂನುಗಳು ಎಲ್ಲ ರಾಜ್ಯ ಸರ್ಕಾರಗಳನ್ನ ಕಡ್ಡಾಯಗೊಳಿಸುತ್ತಿವೆ. ಲಿಂಗದ ವ್ಯಾಖ್ಯಾನ ಈ ಟ್ರಾನ್ಸ್ಜೆಂಡರ್ ವ್ಯಕ್ತಿಗಳನ್ನ ಒಳಗೊಂಡಿದೆ. ಒಳಗೊಳ್ಳುವಿಕೆ ಮತ್ತು ಸಮಾನತೆಯನ್ನ ಉತ್ತೇಜಿಸುತ್ತೆ. ಎಲ್ಲ ಕಾನೂನು ಪ್ರಕ್ರಿಯೆಗಳನ್ನ ವಿದ್ಯುನ್ಮಾನವಾಗಿ ನಡೆಸುವ ಮೂಲಕ ಹೊಸ ಕಾನೂನುಗಳು ಬಲಿಪಶುಗಳು, ಸಾಕ್ಷಿಗಳು ಮತ್ತು ಆರೋಪಿಗಳಿಗೆ ಅನುಕೂಲವನ್ನ ನೀಡುತ್ತೆ. ಇದರಿಂದಾಗಿ ಸಂಪೂರ್ಣ ಕಾನೂನು ಪ್ರಕ್ರಿಯೆಯನ್ನ ಸುಗಮಗೊಳಿಸುತ್ತೆ ಮತ್ತು ತ್ವರಿತಗೊಳಿಸುತ್ತೆ. ಇನ್ನು ಈ ಕಾನೂನು ಬರಲಿರುವುದರಿಂದ ದೇಶಾದ್ಯಂತ ಎಲ್ಲ ಹದಿನೇಳು ಸಾವಿರದ ಐನೂರು ಪೊಲೀಸ್ ಠಾಣೆಗಳು ಈ ಕಾನೂನುಗಳ ಪ್ರಮುಖ ಲಕ್ಷಣಗಳ ಬಗ್ಗೆ ಮಹಿಳೆಯರು, ಯುವಕರು, ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು ಮತ್ತು ಗಣ್ಯ ವ್ಯಕ್ತಿಗಳಿಗೆ ತಿಳಿಸಲು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿವೆ. ಭಾರತೀಯ ನ್ಯಾಯ ಸಂಹಿತ ಎರಡು ಸಾವಿರದ ಇಪ್ಪತ್ತ್ ಮೂರು, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಎರಡು ಸಾವಿರದ ಇಪ್ಪತ್ತ್ ಮೂರು ಮತ್ತು ಭಾರತೀಯ ಸಾಕ್ಷಿ ಅಧಿನಿಯಂ ಎರಡು ಸಾವಿರದ ಇಪ್ಪತ್ತ್ ಮೂರರ ಕ್ರಮವಾಗಿ ಬ್ರಿಟಿಷರ ಕಾಲದ ಭಾರತೀಯ ದಂಡ ಸಂಹಿತೆ, ಅಪರಾಧ ಪ್ರಕ್ರಿಯಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷಿ ಕಾಯ್ದೆಗಳನ್ನ ಬದಲಾಯಿಸುತ್ತಿದೆ. ಈ ಮೂರು ಕ್ರಿಮಿನಲ್ ಕಾನೂನುಗಳನ್ನ ಜಾರಿಗೊಳಿಸುವುದರೊಂದಿಗೆ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿನ ಪ್ರತಿ ಪೊಲೀಸ್ ಠಾಣೆಯ ಅಧಿಕಾರಿಗಳಿಂದ ಜುಲೈ ಒಂದರಂದು ಕಾರ್ಯಕ್ರಮಗಳನ್ನ ಆಯೋಜಿಸಲಾಗುತ್ತದೆ. ಈ ಕಾರ್ಯಕ್ರಮಗಳು ಹೊಸ ಕಾನೂನುಗಳ ಮುಖ್ಯ ಲಕ್ಷಣಗಳನ್ನ ಹೈಲೈಟ್ ಮಾಡೋದರ ಗುರಿಯನ್ನ ಹೊಂದಿವೆ ಮತ್ತು ಪೊಲೀಸ್ ಠಾಣೆಗಳು ಅಥವಾ ಸೂಕ್ತ ಸ್ಥಳಗಳಲ್ಲಿ ನಡೆಯಲಿವೆ. ಮಹಿಳೆಯರು, ಯುವಕರು, ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು, ನಿವೃತ್ತ ಪೊಲೀಸ್ ಅಧಿಕಾರಿಗಳು, ಗಣ್ಯ ವ್ಯಕ್ತಿಗಳು ಮತ್ತು ಸ್ವಸಹಾಯ ಗುಂಪುಗಳು ಹಾಗೂ ಅದರ ಸದಸ್ಯರು, ಅಂಗನವಾಡಿ ಕೇಂದ್ರಗಳು, ಸ್ಥಳೀಯ ಶಾಂತಿ ಸಮಿತಿಗಳು ಮತ್ತು ಶಾಲಾ ಕಾಲೇಜುಗಳಂತಹ ಶಿಕ್ಷಣ ಸಂಸ್ಥೆಗಳು ಪೊಲೀಸ್ ಠಾಣೆ ಆಯೋಜಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿ ತಿಳಿದುಕೊಳ್ಳಲು ಅವಕಾಶ ಇರುತ್ತೆ. ಜನರಿಗೆ ಹೊಸ ಕಾನೂನು ತಿಳಿಸೋದಕ್ಕೆ ಪ್ರಯತ್ನವೂ ನಡೀತಾ ಇದೆ ಮತ್ತು ಈ ಅಂಗವಾಗಿ ಬ್ಯೂರೋ ಆಫ್ ಪೊಲೀಸ್ ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಸಂಗ್ರಹಿಸಿದ ಪೊಲೀಸ್ ಸಂಸ್ಥೆಗಳ ಮಾಹಿತಿಯ ಪ್ರಕಾರ ದೇಶದಲ್ಲಿ ಹದಿನೇಳು ಸಾವಿರದ ಐನೂರಕ್ಕೂ ಹೆಚ್ಚು ಪೊಲೀಸ್ ಠಾಣೆಗಳಿವೆ. ವಿಶ್ವವಿದ್ಯಾನಿಲಯ ಧನಸಹಾಯ ಆಯೋಗ, ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿ ಮತ್ತು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿನ ಎಲ್ಲಾ ಉನ್ನತ ಶಿಕ್ಷಣ ಸಂಸ್ಥೆಗಳು ಜುಲೈ ಒಂದರಂದು ಗುಂಪು ಚರ್ಚೆಗಳು, ಕಾರ್ಯಾಗಾರಗಳು, ಸೆಮಿನಾರ್ಗಳ ಮೇಲೆ ಕೇಂದ್ರೀಕರಿಸುವ ಒಂದು ದಿನದ ಚಟುವಟಿಕೆಗಳನ್ನು ಆಯೋಜಿಸುತ್ತವೆ. ಹೊಸ ಕ್ರಿಮಿನಲ್ ಕಾನೂನುಗಳ ವಿವಿಧ ನಿಬಂಧನೆಗಳ ಮೇಲೆ ವಿದ್ಯಾರ್ಥಿಗಳು, ಅಧ್ಯಾಪಕರು ಮತ್ತು ಇತರ ಸಿಬ್ಬಂದಿಗಳ ವ್ಯಾಪಕ ಭಾಗವಹಿಸುವಿಕೆಯೊಂದಿಗೆ ನ್ಯಾಯದ ಅಂತ್ಯವನ್ನ ಸಾಧಿಸಲು ಉದ್ದೇಶಿಸಿರುವ ಪ್ರಮುಖ ರೂಪಾಂತರವನ್ನ ಎತ್ತಿ ತೋರಿಸುತ್ತೆ. ಶೂನ್ಯ ಎಫ್ಐಆರ್, ಆನ್ಲೈನ್ನಲ್ಲಿ ಪೊಲೀಸ್ ದೂರುಗಳ ನೋಂದಣಿ, ಎಲೆಕ್ಟ್ರಾನಿಕ್ ವಿಧಾನಗಳ ಮೂಲಕ ಸಮನ್ಸ್ ಮತ್ತು ಎಲ್ಲಾ ಘೋರ ಅಪರಾಧಗಳ ಅಪರಾಧ ದೃಶ್ಯಗಳ ಕಡ್ಡಾಯ ವಿಡಿಯೋಗ್ರಫಿ, ಇವು ಮೂರು ಹೊಸದಾಗಿ ಕ್ರಿಮಿನಲ್ ಕಾನೂನುಗಳ ಪ್ರಮುಖವಾಗಿದೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.